J D S ಪಕ್ಷಕ್ಕೆ ಗುಡ್ ಬೈ ಹೇಳಿದ್ದಾರೆ Danish Ali. BSP ಸೇರಿದ್ದಾರೆ Danish Ali. ದೇವೇಗೌಡರ ಅನುಮತಿಯನ್ನ ಪಡೆದು BSP ಸೇರಿದಾರಂತೆ. ಇದು ಯಾವ ತರ ಲೆಕ್ಕಾಚಾರ ಅಂತ ಅರ್ಥ ಆಗಲ್ಲ ಇಲ್ಲಿ. ಯಾಕಂದ್ರೆ ಮೊನ್ನೆ ಮೊನ್ನೆ ಜೆ ಡಿ ಎಸ್ಗೆ ಸೀಟ್ ಎಷ್ಟು ಅಂತ ಹೇಳಿ ಚರ್ಚೆ ಮಾಡೋಕೆ ರಾಹುಲ್ ಗಾಂಧಿಯನ್ನೇ ಭೇಟಿಯಾಗಿದ್ರು Danish Ali. ಈಗ ದೇವೇಗೌಡರ ಅನುಮತಿಯನ್ನ ಪಡೆದು BSP ಸೇರಿದಾರಂತೆ Danish Ali. ಜೆಡಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ರು Danish Ali. ಉತ್ತರ ಪ್ರದೇಶದಲ್ಲಿ BSP ಅಭ್ಯರ್ಥಿಯಾಗುವ ಸಾಧ್ಯತೆ ಇದೆ. ಉತ್ತರ ಪ್ರದೇಶದ ಮೀರತ್ನಿಂದ ಇವರು ಕಣಕ್ಕಿಳಿಯುವ ಸಾಧ್ಯತೆ ಇದೆ. Danish Ali BSP ಅಭ್ಯರ್ಥಿಯಾಗಿ ಉತ್ತರ ಪ್ರದೇಶದ ಮೀರತ್ನಿಂದ ಕಣಕ್ಕೆ ಇಳಿಯುವ ಸಾಧ್ಯತೆಗಳು ಈಗ ದಟ್ಟವಾಗಿರುವಂಥದ್ದು. ಜೆ ಡಿ ಎಸ್ ಚಿಹ್ನೆ ಬದಲಾಗಿ ಇವರು BSP ಚಿಹ್ನೆಯಿಂದ ಕಣಕ್ಕೆ ಇಳಿತಿದ್ದಾರಾ ಅಥವಾ ಜೆ ಡಿ ಎಸ್ಗೆ ಗುಡ್ ಬೈ ಹೇಳಿಬಿಟ್ಟು ಹೋಗಿ ಬಿ ಎಸ್ ಪಿಯನ್ನ ಜಾಯಿನ್ ಆಗ್ತಾ ಇದ್ದಾರಾ? ಇದು ಯಾವ ಥರದ್ದು ಅನ್ನುವಂಥದ್ದು ಇನ್ನಷ್ಟೇ ಸ್ಪಷ್ಟ ಆಗಬೇಕು. ಹಲವು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೀಟನ್ನು ಬಿಟ್ಕೊಡೋ ಬದಲಾಗಿ ನಮ್ಮ ಸೀಟ್ನಲ್ಲೇ ನಿಮ್ಮ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತೀವಿ ಅಂತ ಹೇಳಿ ಆ ರೀತಿ ನಿಲ್ಲಿಸುವಂಥ ಉದಾಹರಣೆಗಳು ಹಲವಾರಿದೆ. ಇದು ಆ ರೀತಿನ ಅಥವಾ ಇವರು ಅಸಮಾಧಾನದಿಂದ ಜೆ ಡಿ ಎಸ್ ಬಿಟ್ಟು ಹೋಗಿ BSP ಸೇರ್ಕೊಂಡಿದ್ದಾರಾ, ಅದು ಇನ್ನಷ್ಟೇ ಸ್ಪಷ್ಟ ಆಗಬೇಕಾಗಿದೆ. ಆದರೆ ಅವ್ರು ಹೇಳ್ತಿರೋದು ದೇವೇಗೌಡರ ಅನುಮತಿ ಪಡೆದು ಜೆ ಡಿ ಎಸ್ಗೆ ಗುಡ್ ಬೈ ಹೇಳಿ BSP ಸೇರಿಕೊಂಡು ಅಲ್ಲಿ ಮೀರತ್ನಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಈಗ ಹೇಳ್ತಾ ಇರುವಂಥದ್ದು. ಇದರ ಹಿಂದೆ ಏನು ನಡೆದಿದೆ ಅನ್ನುವಂಥದ್ದು ಇನ್ನಷ್ಟೇ ಸ್ಪಷ್ಟ ಆಗಬೇಕು. ಮೊನ್ನೆ ಮೊನ್ನೆ ಇವರು ದೇವೇಗೌಡರ ದೇವೇಗೌಡರು ರಾಹುಲ್ ಗಾಂಧಿ ಭೇಟಿ ಆಯಿತು, ಸರಿಯಾಗಿ ಅಲ್ಲಿ ಏನೋ ಅಂತಿಮ ಹಂತದ ಚರ್ಚೆ ಆಗಲಿಲ್ಲ, ಈ ಸೀಟ್ ಎಷ್ಟೆಷ್ಟು ಅಂತ ಹೇಳಿ ಕ್ಲಿಯರ್ ಆಗಲಿಲ್ಲ. ಅದಾದ ನಂತರ ಎರಡು ಮೂರು ದಿನ ಕಳೆದ ನಂತರ Danish ali ಹೋಗಿ ಅಲ್ಲಿ ದೇವೇಗೌಡರ ಸೂಚನೆ ಮೇರೆಗೆ ರಾಹುಲ್ ಗಾಂಧಿ ಭೇಟಿಯಾಗಿ ಸೀಟ್ ಶೇರಿಂಗನ್ನು ಫೈನಲ್ ಮಾಡ್ಕೊಂಡು ಬಂದಿದ್ರು, ಜೆ ಡಿ ಎಸ್ಗೆ ಎಷ್ಟು ಕಾಂಗ್ರೆಸ್ಗೆ ಎಷ್ಟು ಅಂತ. ಈಗ ನೋಡಿದ್ರೆ ಅದೇ Danish Ali ಬಿ ಎಸ್ ಪಿಯನ್ನ ಸೇರಿದ್ದಾರೆ, BSP ಬಾವುಟವನ್ನು ಹಿಡಿದಿದ್ದಾರೆ. ಇದು ಸಾಕಷ್ಟು ಅಚ್ಚರಿಯ ಬೆಳವಣಿಗೆ. ಇದು ಜೆ ಡಿ ಎಸ್ಗೆ ಅವರು ಗುಡ್ ಬೈ ಹೇಳಿರೋದಾ ಅಥವಾ ಇದು ಕೇವಲ ತಾತ್ಕಾಲಿಕ ವಿದಾಯನ? ಯು ಪಿಯಲ್ಲಿ ಜೆ ಡಿ ಎಸ್ ಟಿಕೆಟ್ನಿಂದ ಸ್ಪರ್ಧಿಸೋದ್ರ ಬದಲಾಗಿ BSP ಟಿಕೆಟಿಂದನೇ ಸ್ಪರ್ಧಿಸಿದ್ರೆ ಉತ್ತಮ ಅಂತ ಹೇಳಿ ಆ ಥರದ್ದು ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆಯಾ? ಇನ್ನಷ್ಟು ಸ್ಪಷ್ಟವಾಗಬೇಕಾಗಿದೆ.
तो आप अभी अभी आए हैं? अच्छा अच्छा, थोड़ा बहुत।
ಎಚ್ ಡಿ ಡಿ ಅನುಮತಿಯನ್ನು ಪಡೆದು BSP ಸೇರ್ಪಡೆ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ಲೈವ್ ಇದ್ದಾರೆ. ಹರೀಶ್, ಇದು ಗುಡ್ ಬೈ ಹೇಳಿರೋದಾ? ಈಗ ಗುಡ್ ಬೈ ಹೇಳಿರೋದು ಅಂತ ಹೇಳಿದ್ರೆ ಈಗ ಪಕ್ಷವನ್ನ ಬಿಟ್ಟು ಹೋಗಿ ಅಸಮಾಧಾನ ಇದ್ರೆ ಆ ಥರ, ಅಥವಾ ಇಲ್ಲಿ ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ನಡೆದಿದೆಯಾ? ಈಗ ಯು ಪಿಲಿ ಒಂದು ಟಿಕೆಟ್ ಕೊಡಬೇಕು ಜೆ ಡಿ ಎಸ್ಗೆ, ಜೆ ಡಿ ಎಸ್ ಟಿಕೆಟ್ ಇಂದ ಸ್ಪರ್ಧೆ ಮಾಡೋದಕ್ಕಿಂತ BSP ಟಿಕೆಟ್ ಇಂದಾನೆ ಸ್ಪರ್ಧೆ ಮಾಡೋದು ಉತ್ತಮ ಅಂತ ಹೇಳಿ ಆ BSP ಚಿಹ್ನೆ ಅಡಿ ಸ್ಪರ್ಧೆ ಮಾಡೋಕ್ಕೋಸ್ಕರ ಹಿಂಗೆ ಆಗ್ತಾ ಇದೆಯಾ? ಏನ್ ಏನ್ ನಡೀತಾ ಇದೆ ಅಲ್ಲಿ ಅಂತ?
ವಿಧಾನಸಭಾ ಚುನಾವಣೆಯಲ್ಲೂ ಕೂಡ BSP ಹಾಗೂ ಜೆಡಿಎಸ್ ಹೊಂದಾಣಿಕೆಯನ್ನ ಮಾಡಿಕೊಂಡು ಇಲ್ಲಿ ಸರ್ಕಾರದಲ್ಲೂ ಕೂಡ ಹೊಂದಾಣಿಕೆಯನ್ನ ಮಾಡಿಕೊಂಡು ಸರ್ಕಾರವನ್ನು ರಚಿಸಿದ್ದನ್ನ ನಾವು ನೋಡಿದ್ದೇವೆ. ಮತ್ತೆ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲೂ ಕೂಡ ಇಲ್ಲಿ ಹೊಂದಾಣಿಕೆಯನ್ನು ನಡೆದಿತ್ತು. ಒಟ್ಟಾಗಿ ಜೆಡಿಎಸ್ ಹಾಗೂ BSP ಚುನಾವಣೆಯನ್ನು ಎದುರಿಸಿದ್ವು. ಅದೇ ಸಂದರ್ಭದಲ್ಲಿ ಒಂದು ಒಪ್ಪಂದ ಕೂಡ ಆಗಿತ್ತು. ಉತ್ತರ ಪ್ರದೇಶದಲ್ಲಿ ನಡೀತಕ್ಕಂಥ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಜೆಡಿಎಸ್ಗೆ ಒಂದು ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನುವಂತ ಮನವಿಯನ್ನ ದೇವೇಗೌಡರು ಮಾಯಾವತಿ ಅವರಿಗೆ ಮಾಡಿದ್ರು. ಆಗ ಮಾಯಾವತಿ ಅವರು ಕೂಡ ಒಪ್ಕೊಂಡಿದ್ರು. ಅದು ಮುಖ್ಯವಾಗಿ Danish ali ಅವರೇ ಸ್ಪರ್ಧೆಯನ್ನ ಮಾಡಬೇಕು ಅನ್ನುವಂಥದ್ದು ಕೂಡ ದೇವೇಗೌಡರ ಆಸೆ ಆಗಿತ್ತು. ಕಳೆದ ಐದಾರು ತಿಂಗಳಿಂದಲೂ ಕೂಡ ಮಾಯಾವತಿ ಅವರಿಗೆ ದೇವೇಗೌಡರು ಮನವಿಯನ್ನ ಮಾಡ್ಕೊಂಡು ಬರ್ತಾ ಇದ್ರು, Danish ali ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಜೆಡಿಎಸ್ ನಿಂದ, ಅದು BSP ಯ ಜೊತೆ ಅಲಯನ್ಸ್ ಮಾಡಿಕೊಂಡು ಅನ್ನುವಂತ ನಿಟ್ಟಲ್ಲಿ ಮಾಯಾವತಿ ಅವರಿಗೆ ಮನವಿಯನ್ನ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಮಾಯಾವತಿ ಅವರಿಗೆ ಸಿಕ್ಕಿರ್ತಕ್ಕಂಥ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವನ್ನ Danish ali ಅವರಿಗೆ ಬಿಟ್ಕೊಡುವಂತಹ ಮನಸ್ಸನ್ನ ಮಾಡಿದ್ದಾರೆ. ಮುಖ್ಯವಾಗಿ ಜೆಡಿಎಸ್ ಸಿಂಬಲ್ ನಿಂದ ಒಂದು ವೇಳೆ ಟಿಕೆಟ್ ಅನ್ನ ನೀಡಿದ್ದೆ ಆದಲ್ಲಿ ಉತ್ತರ ಪ್ರದೇಶದ ಜನತೆಗೆ, ಮುಖ್ಯವಾಗಿ ಹಾಪುರ ಕ್ಷೇತ್ರದ ಜನತೆಗೆ ಜೆಡಿಎಸ್ ಸಿಂಬಲ್ ಪರಿಚಯ ಇಲ್ಲ. ಹಾಗಾಗಿ ಜೆಡಿಎಸ್ ಸಿಂಬಲ್ ಇಂದ ನಿಂತ್ರೆ Danish ali ಅವರಿಗೆ ಹೆಚ್ಚು ಉಪಯೋಗ ಆಗೋದಿಲ್ಲ, ಮತ್ತೆ ಗೆಲ್ಲಿಸ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ಒಂದು ಸೂಚನೆಯನ್ನ ಮಾಯಾವತಿ ಅವರು ಹಿಂದೆನೆ ದೇವೇಗೌಡರಿಗೆ ಕೊಟ್ಟಿದ್ರು. ಹಾಗಾಗಿ BSP ಇಂದನೇ ಟಿಕೆಟ್ ಕೊಡ್ತೀವಿ, ಜೆಡಿಎಸ್ ನಿಂದ ಟಿಕೆಟ್ ಕೊಡ್ಲಿಕ್ಕೆ Danish ali ಅವರಿಗೆ ಸಾಧ್ಯ ಆಗೋದಿಲ್ಲ, ಜೆಡಿಎಸ್ ಸಿಂಬಲ್ ಕೂಡ ಇಲ್ಲಿಯ ಜನರಿಗೆ ಪರಿಚಯ ಇಲ್ಲ ಅನ್ನುವಂಥದ್ದನ್ನ ಈ ಹಿಂದೆಯೇ ಮಾಯಾವತಿ ಅವರು ಹೇಳಿದ್ರು. ಅದಕ್ಕೆ ದೇವೇಗೌಡರು ಕೂಡ ಒಪ್ಪಿಗೆಯನ್ನು ನೀಡಿದ್ರು. ಅದೇ ಹಿನ್ನೆಲೆಯಲ್ಲಿ ದೇವೇಗೌಡರ ಅನುಮತಿಯನ್ನ ಪಡೆದೆ ದೇವೇಗೌಡರ ಸೂಚನೆಯ ಹಿನ್ನೆಲೆಯಲ್ಲಿಯೇ ಇವತ್ತು BSP ಯನ್ನ Danish ali ಅವರು ಸೇರಿದ್ದಾರೆ. BSP ಯ ಕ್ಯಾಂಡಿಡೇಟ್ ಆಗಿ ಉತ್ತರ ಪ್ರದೇಶದ ಅಂದ್ರೆ ದೆಹಲಿಗೆ ಹೊಂದಿಕೊಂಡಂತೆ ಇರುವ ಕ್ಷೇತ್ರವಾದಂತಹ ಹಾಪುರ ಕ್ಷೇತ್ರದಿಂದ BSP ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾರೆ. ಅದ್ರ ಜೊತೆಗೆ ಜೆಡಿಎಸ್ ಜೊತೆಗಿನ ಸಂಬಂಧಗಳನ್ನ ಅವರು ಯಾವುದೇ ರೀತಿಯಾಗಿ ಕಡಿದುಕೊಳ್ಳೋದಿಲ್ಲ. ಆದ್ರೆ ಜೆಡಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯ ಹುದ್ದೆಗೆ ಅವರು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ BSP ಇಂದ ಗೆದ್ದ ನಂತರ ಅವರು ಜೆಡಿಎಸ್ ಜೊತೆಯೂ ಕೂಡ ಸಂಬಂಧ ಇರುತ್ತೆ. ಮತ್ತೆ ದೇವೇಗೌಡರ ಕಟ್ಟ ಅನುಯಾಯಿ ಕೂಡ Danish ali, ಮತ್ತೆ ಮಾಯಾವತಿ ಅವರ ಜೊತೆಗೂ ಕೂಡ ಸಂಬಂಧ ಅಷ್ಟೇ ಚೆನ್ನಾಗಿದೆ. ಮುಖ್ಯವಾಗಿ ಜೆಡಿಎಸ್ ಹಾಗೂ BSP ನಡುವಿನ ಒಂದು ಮೈತ್ರಿ ರಾಜ್ಯದಲ್ಲಿ ಏನಾಗಿತ್ತು ಅದಕ್ಕೆ ಮುಖ್ಯ ಕಾರಣ Danish ali ಅವರೇ ಆಗಿದ್ರು. ಹಾಗಾಗಿ Danish ali ಅವರಿಗೆ BSP ಇಂದ ಕಂಟೆಸ್ಟ್ ಮಾಡ್ತಿದ್ದಾರೆ. ಅದು ಕೂಡ ದೇವೇಗೌಡರ ಸಲಹೆ ಹಾಗೂ ಪರ್ಮಿಷನ್ ಅನುಮತಿಯ ಮೇರೆಗೆ ಅವರು BSPಗೆ ಸೇರಿದ್ದಾರೆ. BSP BSP ಯ ಅಭ್ಯರ್ಥಿಯಾಗಿ ಉತ್ತರ ಪ್ರದೇಶದ ಹಾಪುರ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಲಿದ್ದಾರೆ. Amar Prasad.
Yes, thank you Harish. ನಮ್ಮ ಪ್ರತಿನಿಧಿ ಹರೀಶ್ ಮಾಹಿತಿಯನ್ನು ನೀಡ್ತಾ ಇದ್ರು. ಇದು ಏನು ಗುಡ್ ಬೈ ಹೇಳಿ ಅಸಮಾಧಾನ ಬಂಡೆದ್ದು ಹೋಗಿರೋದು ಆ ಥರದ್ದು ಏನು ಲೆಕ್ಕಾಚಾರ ಅಲ್ಲ. ಇದು ಒಂದು ಸೀಟಲ್ಲಿ ಏನು ಅಂಡರ್ಸ್ಟ್ಯಾಂಡಿಂಗ್ ಪ್ರಕಾರ ಜೆ ಡಿ ಎಸ್ಗೆ ಕೊಡೋದು ಅಂತ. ಆದರೆ ಯು ಪಿಯಲ್ಲಿ ತೆನೆ ಹೊತ್ತ ಮಹಿಳೆಯನ್ನ ಗುರುತಿಸೋಕೆ ಕಷ್ಟ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಮಾಯಾವತಿಯವರ ಆನೆಯನ್ನ ಏರಿದ್ದಾರೆ ಅಷ್ಟೇ ಅವರು.